ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದಲ್ಲಿ ಬುಡುಗ ಜಂಗಮ hagaluveshaದಾರಿಗಳಾದ ಕೊಪ್ಪಳ ಜಿಲ್ಲೆಯ ಯಲಬುರ್ಗಿ ತಾಲೂಕಿನ ಕುದುರೆಮೋತಿ ಗ್ರಾಮದ ಚಂದಪ್ಪ ರಾಮಪ್ಪ ಕೊಂಡಪಲ್ಲಿ ಹಾಗೂ ಅವರ ತಂಡದವರು hagaluveshaದಾರಿಗಳಾಗಿ ಕೊಪ್ಪಳದಿಂದ ಮೈಸೂರು ದಸರಾ ಮಹೋತ್ಸವಕ್ಕೆ ಹೋಗುವ ಸಂದರ್ಭದಲ್ಲಿ ಮಾಗಡಿ ಪಟ್ಟಣದಲ್ಲಿ ನಮ್ಮ ಮಾಧ್ಯಮದವರಿಗೆ ಸಿಕ್ಕಿ ಆಂಜನೇಯನ ಕಥನ ಕಾವ್ಯವನ್ನು ಹೇಳಿದರು. ನಂತರ ತಮ್ಮ ಸಮಸ್ಯೆಗಳನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು.
ಮಾಗಡಿಯ ಸಂಸ್ಕೃತಿ ಸಜ್ಜನ ಬಂಧುಗಳಿಗೆ ಶಿರಬಾಗಿ ನಮಿಸುತ್ತೇನೆ. ಕೆಂಪೇಗೌಡರ ನಾಡಿನ ಕಲೆ, ಸಂಗೀತ, ಸಂಸ್ಕೃತಿ, ಜನಪದ, ರಂಗಕಲೆ ಇತ್ಯಾದಿಗಳನ್ನು ಒಳಗೊಂಡಿರ್ತಕ್ಕಂಥ ಪುಣ್ಯಭೂಮಿಗೆ ಕೊಪ್ಪಳ ಜಿಲ್ಲೆಯ ಕೋಪಣ ನಗರ ಅಂತ ಕರೀತಾ ಇದ್ರು. ಕೊಪ್ಪಳ ಜಿಲ್ಲೆಯಿಂದ hagaluveshaದಾರಿಗಳು ಅಂತೇಳಿ ಬಂದಿದ್ದಾರೆ. ಇವರು ಆದಿವಾಸಿ ಮೂಲ ಬುಡಕಟ್ಟು ಜನಾಂಗಕ್ಕೆ ಸೇರಿದಂಥವರು. ನಮ್ಮ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ರಾಮಾಯಣ, ಮಹಾಭಾರತ ಮತ್ತಿತರ ಜನಪದ ಕಥನ ಕಾವ್ಯಗಳನ್ನು ತನ್ನ ಒಡಲಿನಲ್ಲಿ ಇಟ್ಕೊಂಡು ಹಾರ್ಮೋನಿಯಂ, ತಬಲಾ ಮತ್ತು ಕಂಜರದೊಂದಿಗೆ ವೇಷಧಾರಿಗಳಾಗಿ ಹೀಗೆ ನಾಡಿನಾದ್ಯಂತ ಪುರಾಣ, ಪಾರಂಪರಿಕ ಜನಪದ ಕಥನ ಕಾವ್ಯಗಳನ್ನು ಕಾಪಿಟ್ಟುಕೊಂಡಿರ್ತಕ್ಕಂಥ ಪುಣ್ಯ ಪುರುಷರಿವರು hagaluveshaದಾರಿಗಳು ಅಂತಾರೆ. ಹಾರ್ಮೋನಿಯಮನ್ನು ನುಡಿಸ್ತಾ ಇರ್ತಕ್ಕಂಥ ಸಹೋದರ ಚಂದ್ರಪ್ಪ ರಾಮಪ್ಪ ಕೊಂಡಪಲ್ಲಿ, ಈ ಕಡೆ ಹನುಮಂತನ ಪಾತ್ರದಲ್ಲಿರ್ತಕ್ಕಂಥವ್ರು ಹನುಮೇಶ್ ಚಂದ ಚಂದಪ್ಪ ಕೊಂಡಪಲ್ಲಿ, ಆ ಕಡೆ ಇರ್ತಕ್ಕಂಥವ್ರು ದೇವರಾಜು ಚಂದಪ್ಪ ಕೊಂಡಪಲ್ಲಿಯವರು. ಇವರು ಕೊಪ್ಪಳ ನಗರದಿಂದ ಹೀಗೇ hagaluveshaದಾರಿಯಾಗಿ ಪಾದಚಾರಿಗಳಾಗಿ ಕಥನ ಕಾವ್ಯಗಳನ್ನು ಮಾಡಿಕೊಂಡು ಮೈಸೂರು ದಸರಾಕ್ಕೆ ಹೋಗ್ತಾರೆ. ನವರಾತ್ರಿವರೆಗೆ ಅಲ್ಲಿರ್ತಾರೆ, ಚಾಮುಂಡಿಯ ದರ್ಶನವನ್ನು ಪಡೀತಾರೆ. ಉತ್ತರ ಕರ್ನಾಟಕ ಮತ್ತು ಮೈಸೂರು ಸೀಮೆಯ ಸಂಬಂಧವನ್ನು ಬೆಳೀತಕ್ಕಂಥವ್ರು ಮಾಗಡಿ ಸೀಮೆಗೆ ಬಂದಿರತಕ್ಕಂಥದ್ದು ನಮ್ಮ ಪುಣ್ಯ ಅಂತ ಭಾವಿಸ್ಕೊಂಡು.
ಹನುಮನ ನೋಡಿದಿರಾ ನಮ್ಮ ಹನುಮನ ನೋಡಿದಿರಾ, ರಾಮಚಂದ್ರನ ಪ್ರೀತಿ ಪಾತ್ರನು, ವಾಯುದೇವನ ಪ್ರೇಮದ ಸುತನು, ಹನುಮನ ನೋಡಿದಿರಾ, ಹನುಮನ ನೋಡಿದಿರಾ ನಮ್ಮ ಹನುಮನ ನೋಡಿದಿರಾ. ನಾನು ಎಂಬ ಮಾತು ಹರಿಯದೆ, ತನವು ಎಂಬ ನುಡಿಯಲಾರದೆ, ನೀನೇ ಎಂದು ಸೇವೆ ಮಾಡಿ ಶ್ರೀರಾಮನ ನಂಬಿ ಬಾಳಿದ ಹನುಮ, ಹನುಮನ ನೋಡಿದಿರಾ ನಮ್ಮ ಹನುಮನ ನೋಡಿದಿರಾ. ಕಡಲ ಆರಿದ ಸೀತೆಗಾಗಿ, ಸೇತುವೆ ಕಟ್ಟಿದ ರಾಮನಗಾಗಿ, ಬೆಟ್ಟವತ್ತನು ಲಕ್ಷ್ಮಣಗಾಗಿ, ಭೂಮಿಯಲ್ಲಿ ಜನ್ಮ ಎತ್ತಿದ ಹನುಮ, ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ, ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ.
ಆದಿವಾಸಿ ಬೇಡ ಜಂಗಮ ಬುಡಕಟ್ಟು ಮಹಾಕಾವ್ಯಗಳನ್ನು ಮಹಾಭಾರತದೊಂದಿಗೆ ಸಮೀಕರಿಸಿಕೊಂಡು ಆಡಿದಂಥ ಚಂದಪ್ಪ ರಾಮಪ್ಪ ಅವರಿಗೆ, ಹಗಲುವೇಷಧಾರಿಗಳಿಗೆ ಕೃತಜ್ಞತೆಗಳು. ಸರ್ಕಾರ ಈ ಬೇಡ ಜಂಗಮ ಆದಿವಾಸಿಗಳಿಗೆ ಸವಲತ್ತನ್ನು ಕರುಣಿಸಬೇಕಂತ ಮನವಿ.
ಡಿಂಬದೊಳಗ ಇರುವ ಜೀವ ಕಂಬಸುಸ್ತ್ರ ಗೊಂಬಿಯಂತೆ, ಡಿಂಬದೊಳಗ ಇರುವ ಜೀವ ಕಂಬಸುಸ್ತ್ರ ಗೊಂಬಿಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು, ಎಂದಿಗಾದರೊಂದು ದಿನ ಸಾವು ತಪ್ಪದು. ಹುಟ್ಟುವಾಗ ತರಲಿಲ್ಲ, ಹೋಗುವಾಗ ಒಯ್ಯಲಿಲ್ಲ, ಸುತ್ತಮುತ್ತ ಸುಣ್ಣದಳ್ಳು ಆಡಿ ಹೋಗಯ್ಯ. ಹೊಟ್ಟೆ ಬಾಳ ಕೆಟ್ಟದಂದು ಬೊಲ್ಲು ಕಷ್ಟ ಮಾಡುತ್ತೀದಿ, ಹೊಟ್ಟೆ ಬಾಳ ಕೆಟ್ಟದಂದು ಬೊಲ್ಲು ಕಷ್ಟ ಮಾಡುತ್ತೀದಿ, ಸತ್ತ ಹೋದ ಮೇಲೆ ಗೇಣು ಬಟ್ಟಿ ಬಾರದು, ಬಿಟ್ಟು ಹೋದ ಮೇಲೆ ಗೇಣು ಬಟ್ಟಿ ಬಾರದು. ಡಿಂಬದೊಳಗ ಇರುವ ಜೀವ ಕಂಬಸುಸ್ತ್ರ ಗೊಂಬಿಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು, ಎಂದಿಗಾದರೊಂದು ದಿನ ಸಾವು ತಪ್ಪದು. ಒಂದು ಹೆಣ್ಣು ಹಣ್ಣು ಆಗಿ ಕಣ್ಣುದು ಉಣ್ಣಲಿಲ್ಲ, ಅಣ್ಣ ತಮ್ಮ ತಂದೆ ತಾಯಿ ಬೈಯಲಿಲ್ಲವೋ, ಅನ್ನ ವಸ್ತ್ರ ಭೋಗಿಯಾಗಿ ಪರಸುಖ ಮರತಿರಲು, ಅನ್ನ ವಸ್ತ್ರ ಭೋಗಿಯಾಗಿ ಪರಸುಖ ಮರತಿರಲು, ಮಣ್ಣು ಪಾಲು ಆದ ಮೇಲೆ ಯಾರಿಗಾಗದು, ಮಣ್ಣು ಪಾಲು ಆದ ಮೇಲೆ ಯಾರಿಗಾಗದು. ಡಿಂಬದೊಳಗ ಇರುವ ಜೀವ ಎಂಟು ಹತ್ತು ಲಕ್ಷ ಗಳಿಸಿ ಮತ್ತೆ ಸಾಲ ಮಾಡುವಾಗ ಪರರ ಆಸ್ತಿಗಾಗಿ ತಾವು ನ್ಯಾಯ ಮಾಡುವ. ಎಂಟು ಹತ್ತು ಲಕ್ಷ ಗಳಿಸಿ ಮತ್ತೆ ಸಾಲ ಮಾಡುವಾಗ ಪರರ ಆಸ್ತಿಗಾಗಿ ತಾವು ನ್ಯಾಯ ಮಾಡುವ. ಬಿತ್ತೆ ಬೆಳೆದ ಉಂಡೆ ನಂಬ ಎತ್ತ ಚಿಂತೆ ಮಾಡುತ್ತೀದಿ, ಬಿತ್ತೆ ಬೆಳೆದ ಉಂಡೆ ನಂಬ ಎತ್ತ ಚಿಂತೆ ಮಾಡುತ್ತೀದಿ, ಬಿಟ್ಟು ಹೋದರಯ್ಯ ನಿನ್ನ ಅರ್ಧ ದಾರಿಗೆ, ಸತ್ತು ಹೋದ ಮೇಲೆ ನಮ್ಮ ಅರ್ಧ ದಾರಿಗೆ. ಡಿಂಬದೊಳಗ ಇರುವ ಜೀವ ಕಂಬ ಸುಸ್ತ್ರ ಗೊಂಬಿಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು, ಎಂದಿಗಾದರೊಂದು ದಿನ ಸಾವು ತಪ್ಪದು.
ಆದಿವಾಸಿ ಬುಡ್ಗ ಸಂಗುದ ಬುಡ್ಗ ಸಮುದಾಯದ ಈ ಒಂದು ಪಾರಂಪರಿಕ ಹಗಲುವೇಷಧಾರಿ ಕಲೆಗಳಿಗೆ ಪ್ರೋತ್ಸಾಹ ನೀಡಿದಂಥ ಮಾಗಡಿಯ ಜಿ ಟಿ ವಿ ವಾಹಿನಿಯ ಮುಖ್ಯಸ್ಥರಾದಂಥ ಜಿ ವೆಂಕಟೇಶ್ ರವರಿಗೆ ಕಲಾವಿದರ ಪರವಾಗಿ ಮತ್ತು ನಾಡಿನ ಆದಿವಾಸಿಗಳ ಪರವಾಗಿ ಪ್ರೀತಿಪೂರ್ವಕವಾದಂಥ ಕೃತಜ್ಞತೆಗಳು. ಕಲೆ ಉಳಿಲಿ, ಮಾಗಡಿಯ ಸಂಸ್ಕೃತಿ ಬೆಳೆಯಲಿ. ಧನ್ಯವಾದಗಳು.
ನಮಸ್ತೆ. ಕೊಪ್ಪಳ ಜಿಲ್ಲಾ ಯಲಬುರ್ಗಿ ತಾಲೂಕು ಕುದುರೆಮುಖಿ ಗ್ರಾಮದ hagaluvesha ಕಲಾವಿದರಾದ ಚಂದಪ್ಪನವರಂದರೆ ನಮ್ಮ ಆದಿ ಪರಂಪರೆಯಿಂದ ಬಂದಿರುವಂಥ ಈ ಕಲೆ, ಏಕೆಂದರೆ ವೇಷಭೂಷಣೆಯಿಂದ ಹಳ್ಳಿಯಲ್ಲಿ ಒಂದು ವೇಷ ಮಾಡುತ್ತಾ ಪರಂಪರೆ ಇರುವಂಥ ಕಲೆಯನ್ನು ಈಗ ಎಲ್ಲ ಬಿಟ್ಟಿದ್ದಾರೆ ನಮ್ಮ ಜನಾಂಗದವರು. ಏಕೆಂದರೆ ವರ್ಷಕ್ಕೊಂದ್ಸಲ ಒಂಬತ್ತು ದಿವಸ ಆದರೂ ಇದು ಸೇವೆ ಮಾಡಬೇಕಂತೇಳಿ ಇಲ್ಲಿ ಪರಂಪರೆಯಿಂದ ಬಂದಿರುವಂಥ ಮೈಸೂರು ಜಾನಪದ ಕಲಾವಿದರ ಕಲಾವಿದರಲ್ಲಿ ನಮ್ಮ ವೇಷಭೂಷಣ ಮೆರವಣಿಗೆ ಇರ್ತಾರೆ. ರಾಮ, ಲಕ್ಷ್ಮಣ, ಆಂಜನೇಯ ಮಹಾಭಾರತದ ಒಂದು ವೇಷ ಮೆರವಣಿಗೆ ಚಾಮುಂಡೇಶ್ವರ ಮುಂದೆ ನಮಗೆ ಮೆರವಣಿಗೆ ಮಾಡಿಕೊಂಡು ತಾಯಿ ಚಾಮುಂಡೇಶ್ವರ ದರ್ಶನ ಮಾಡಿಕೊಂಡು ಮತ್ತು ನಾವು ಮ ಒಂಬತ್ತು ದಿವಸ ಆದಮೇಲೆ ಮನೆಗೆ ಹೋಗಿ ನಮ್ಮ ಸಣ್ಣ ಪುಟ್ಟ ವ್ಯಾಪಾರ ಉದ್ಯೋಗವನ್ನು ಮಾಡಿಕೊಂಡು ಇದು ಮಾಡ್ತಿದ್ವಿ. ಈಗ ಯಾಕಂದರೆ ನಮ್ಮ ಅಜ್ಜೋರು ಮಾಡಿದ ಕಲೆ ಇದು. hagaluvesha ಕಲಾವಿದರಂದ್ರೆ ನಮ್ಮ ಅಜ್ಜೋರು ಮುತ್ತಜ್ಜೋರು ಮಾಡಿದ ಕಲೆ ಈಗ ಎಲ್ಲ ನಿಂತಿದೆ. ಏನೋ ಈಗ ನಿಮ್ಮಂಥ ತಿಳಿದಂಥ ಮಹಾತ್ಮರು ಯಾರೋ ಒಬ್ಬರು ಇರ್ಲಂತೇಳಿ ಬೆಳಿಸ್ಬೇಕಂತೇಳಿ ಇದು ಸಣ್ಣ ಪುಟ್ಟ ಕಲಾಮನು ಇವತ್ತು hagaluvesha ಚಂದಪ್ಪ ಮಾಡುವ ಕಲಾಕಾರರು.
ಅಲೆಮಾರಿಗಳಾದಂಥ ಹಗಲುವೇಷಧಾರಿಗಳು ಗೋಪಣ್ಣ ನಗರ ಕೊಪ್ಪಳದಿಂದ ಅಲ್ಲಿಂದ ಬಂದಿರತಕ್ಕಂಥ ಚಂದಪ್ಪ, ರಾಮಪ್ಪ, ಕುದುರೆಮೋತಿ ಗ್ರಾಮದವರು, ಬೇಡ ಬುಡ್ಗ ಜ ಜಂಗ ಅಲೆಮಾರಿಗಳು.
ಹಗಲು ಮಾರಿ ಒಣಬ್ರು ಬೇಡ ಬುಡಗ ಜಂಗಮ ನಮ್ಮದು, ಬೇಡ ಬುಡಗ ಜಂಗಮ. ಹಗಲು ಅಲೆಮಾರಿಗಳು ಅಂದರೆ ಅಲೆಮಾರಿ ಅಂದರೆ ಊರೂರು ತಿರುಗುವಂಥ ಅಲೆಮಾರಿ ಬುಡ ಬೇಡ ಬುಡಗ ಜಂಗಮದವರು. ಯಾಕಂದ್ರೆ ನಮ್ಗೆ ಇನ್ನೂ ಸೌಲಭ್ಯಗಳು ಸರ್ಕಾರದಿಂದ ಯಾವುದೂ ಸಿಕ್ಕಿಲ್ಲ. ಯಾಕಂದ್ರೆ ನಮ್ಮ ಮಕ್ಕಳು ಇದ್ದೇ ಅಭ್ಯಾಸ ಮಾಡ್ತಾರೆ, ಮಾಡಿದ್ರು ನಮ್ಗೆ ಸೌಲಭ್ಯ ಇನ್ನೂ ಸಿಕ್ಕಿಲ್ಲ. ಯಾಕಂದ್ರೆ ಊರೂರು ನಮ್ಮ ಅಜ್ಜರು ಊರೂರು ತಿರುಗಾಡಿದ್ರು, ನಮ್ಮ ಅಪ್ಪರು ಊರೂರು ತಿರುಗಾಡಿದ್ರು, ನಮ್ಮದು ಊರು ತಿರುಗಾಡಿದ್ವಿ. ಈಗ ಆ ಸಾಲಿಗೆ ಹಾಕಿವಿ. ಏನೋ ನಮ್ಮ ಸರ್ಕಾರದಿಂದಾದರೂ ನಮಗೆ ಯಾವ್ದಾರು ಒಂದು ಆಯ್ತು ಬೇಡ ಬುಡಗ ಜಂಗಮಕ್ಕೆ ಮೀಸಲಾತಿಯನ್ನು ಒಂದು ಸ್ವಲ್ಪ ಒದಗಿಸಿದ್ರೆ ಒಂದು ಮೀಸಲಾತಿ ಅವ್ರಿಗೆಲ್ಲರಿಗೂ ನಾವು ವಿನಂತಿ ಕೇಳ್ತಿರ್ತೀವಿ ಸರ್ಕಾರಿಗೆ.
ಭಾರತೀಯ ಪಾರಂಪರಿಕ ಕಾವ್ಯ ಮಹಾಕಾವ್ಯಗಳಾದಂಥ ರಾಮಾಯಣ, ಮಹಾಭಾರತ, ಗೀತೆ ಇತ್ಯಾದಿ ಕಾವ್ಯಗಳನ್ನು ತಮ್ಮ ಬಾಯಿ ಮೂಲಕ ಊರಿಂದ ಊರಿಗೆ ಪ್ರಚಾರ ಮಾಡಿಕೊಳ್ತಕ್ಕಂಥ ಬೇಡ ಜಂಗಮ ಸಮುದಾಯದ ಈ ಆದಿವಾಸಿಗಳಿಗೆ ಕರುಣಾಳು ದೇವರ ಕೃಪೆ ದೊರೆಯಲಿ, ಸರ್ಕಾರವು ಕೂಡ ಸವಲತ್ತನ್ನು ಕೊಡಲಿ.
ಹಾಂ, ಕಲಾ.
ಮಾಗಡಿ ಜನತೆಯ ಪರವಾಗಿ ವಂದನೆ, ಅಭಿನಂದನೆಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannada ವನ್ನು. ವಂದನೆಗಳು.